ಡಿ ಗ್ರೂಪ್ ನೌಕರರಿಗೆ ಸರಿಯಾಗಿ ವೇತನ ನೀಡುವಂತೆ ಆಗ್ರಹಿಸಿ ರೈತರ ಪ್ರತಿಭಟನೆ. ಡಿ ಗ್ರೂಪ್ ನೌಕರರಿಗೆ ಸರಿಯಾದ ವೇತನ ನೀಡುವಂತೆ ಹಾಗೂ ಡಾಟಾ ಎಂಟ್ರಿ ಆಪರೇಟರ್ಗಳನ್ನ ನೇಮಕ ಮಾಡುವಂತೆ ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಪಟ್ಟಣದ ತಾಲೂಕು ಆಸ್ಪತ್ರೆಯ ಮುಂಭಾಗ ಜಮಾಯಿಸಿದ ಕಾರ್ಯಕರ್ತರು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಮಂಜುನಾಥ್ ಮತ್ತು ಏಜೆನ್ಸಿ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ, ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಶಿವಪುರ ಮಹದೇವಪ್ಪ ಮಾತನಾಡಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉತ್ತಮವಾಗಿ ಡಿ ಗ್ರೂಪ್ ನೌಕರರು ತಮ್ಮ ಕೆಲಸವನ್ನ ಶ್ರದ್ಧೆಯಿಂದ ನಿರ್ವಹಿಸುತ್ತಿದ್ದು, ಇವರಿಗೆ ನಾಲ್ಕು ತಿಂಗಳಿನಿಂದ ಮಾಸಿಕ ವೇತನ ನೀಡದೆ ವಿಳಂಬ ಮಾಡಿದ್ದು ಅವರ ಕುಟುಂಬ ನಿರ್ವಹಣೆ ಮಾಡಲು ತುಂಬಾ ಕಷ್ಟವಾಗಿದ್ದು, ಸರ್ಕಾರ ಕೂಡಲೇ ಸಂಕಷ್ಟದಲ್ಲಿ ಇರುವ ಡಿ ಗ್ರೂಪ್ ನೌಕರರಿಗೆ ತಕ್ಷಣ ವೇತನವನ್ನ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಗುಂಡ್ಲುಪೇಟೆಯಲ್ಲಿ ಉಳ್ಕತ್ತ ಎಲ್ಲ ಮೈಸೂರು ಉಳ್ಕತ್ತವನೇ ಅಂದ್ಬಿಟ್ಟು ವಾಪಸ್ ಕಳ್ಸಿದ್ರೆ ಸರ್ಕಾರಕ್ಕ ಕಳ್ಸಿದ್ರೆ ಸರ್ ಸರ್ಕಾರಕ್ಕೆ ವಾಪಸ್ ಆ ದುಡ್ಡ
ನಾವು ಇಪ್ಪತ್ನಾಲ್ಕು ಗಂಟೆನೂ
ತೆಗೆದ್ರ ಎಲ್ಲನೂ ಇಲ್ಲಿ ಖ್ಯಾತಿ ತೆಗಿಬೋದು. ನೀವು ನಮ್ಗ ಡಿ ಗ್ರೂಪ್ ನೌಕರಿಗೆ ಸ್ಯಾಲ್ರಿ ಮಾಡ್ಕೊಡಿ. ನಾನು ನಿಮ್ಗೆ ಒಂದು ತಿಂಗಳ ಗಂಟ ನಮ್ಮ ಪಿ ಎಸ್ ಸಿ ಗಳಲ್ಲಿ, ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಪಿ ಎಸ್ ಸಿಗಳಲ್ಲಿ ಯಾರ್ಯಾರಿಗೆ ಅಮೌಂಟ್ ಎಷ್ಟೆಷ್ಟು ಬಂದಿದೆ ಆ ಡಾಟಾ ಕಲೆಕ್ಟ್ ಮಾಡ್ಕೊಂಡು ನಿಮ್ ತಾವು ಮಾತು ಒಂದು ತಿಂಗಳ ಆದ್ಮೇಲೆ ಕೂತಿರೋದಿಲ್ಲ. ನಿಮ್ಗೆ ಆರನೇ ಐದನೇ ತಾರೀಕು ನಿಮ್ಗೆ ಲೆಟರ್ ಕೊಟ್ಟಿದ್ದೀವಿ ಹೋದ್ ತಿಂಗಳು.
ಸರ್ ಕೊಟ್ಟಿದ್ದೀರಾ
ನಿಮ್ ಜೊತೆ ಮಾತಾಡ್ತೀವಿ. ಡಿ ಎಚ್ ಕಳ್ಸಿದ್ರೆ ನೀವು ಲೆಟರ್?
sir. D H
ನಾನು ನಾವು ಲೆಟರ್ ಕೊಟ್ಟಿದ್ವಲ್ಲ, ಡಿ ಎಚ್ ಕಳ್ಸಿದ್ರ? ಕೊಡ್ರಿ ಅದನ್ನ ಸೆಕ್ರೆಟರಿ ಅವರೇ ಲೆಟರ್ ಅದ ತಂದಿರೋದಲ್ಲ, ನೀವು ಮೇಲ್ ಮಾಡಿದ್ರೆ ಇಲ್ವೋ?
D H D H ಗಮನಕ್ಕೆ ತಂದಿದ್ದೀವಿ ಸರ್ ನಾವು. ಅದು ನಾನೇನು ಮೇಲ್ ಮಾಡಿದೆ ಸರ್.
ಏನ್ ಅಧಿಕಾರಿನ ಮಾಡ್ತಾ ಇರೋದು ಇಲ್ಲಿ?
ಡಿ ಎಚ್ ಅವ್ರ ಗಮನ
ಏನ್ ಕೆಲ್ ಏ ನಾವು ಇದನ್ನು ಕೊಟ್ಟ ಮೇಲೆ ಜಿಲ್ಲಾ ಆಡಳಿತ ಏನೋ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಅಧಿಕಾರಿಗಳು ಕಳಿಸಿ ಅಂತ ಕೊಟ್ಟ ಮೇಲೆ ನೀವೇನು ಉಪ್ಪಿನಕಾಯಿ ಹಾಕ್ತಿರಲ್ಲ ಮಡಿಕೊಂಡಿದ್ನ ಕಳ್ಸ್ಬೇಕಾದ್ ಯಾರ್ದಿರಿ ಜವಾಬ್ದಾರಿ?
ಅದನ್ನ ಏನ್ ಸಂಬಳ ಮಾಡಕ್ಕೆ ಏನ್ ಕ್ರಮ ತಗೋಬೇಕು ಅದನ್ನ ಮಾಡ್ತಾ ಇದೀವಿ ಸರ್. ಅದನ್ನ
ಕೊಡಿ ಮತ್ತೆ ಈಗ ಸಂಬಳನ ಹಾಕಿ ಈಗ ಸಂಬಳನ ಅವ್ರಗ. ಇವತ್ತಿನ ಟೆಕ್ನಾಲಜಿಲಿ ಎರಡು ಸೆಕೆಂಡ್ಗೆ ಅವ್ರ ಅಕೌಂಟ್ ದುಡ್ಡು ಇತ್ತ. ಏನ್ ಮೊದಲಿನ ಕಡೆಗೆ ಚೆಕ್ ಬರ್ದ್ಬಿಟ್ಟು ಅವ್ರ ಅಕೌಂಟ್ ಎಲ್ಲ ಡೀಟೇಲ್ಸ್ ತಗೊಂಡೋಗಿ ಬ್ಯಾಂಕ್ ಬ್ಯಾಂಕ್ ಹಾಕ್ಬೇಕಾ ಸರ್?
ನಾವು ಮೇಡಮ್ ಅವರು ಪಿ ಎಸ್ ಸಿ ಕೀ ಕೊಡ್ಬೇಕು, ನಮ್ಮ ಹತ್ರ ಬಜೆಟ್ ಇದೆ. ಪಿ ಎಸ್
ಕೊಡ್ತಾ ಇದ್ದೀರಿ ನೀವು ಅವ್ನಿಗ ಹದಿನೆಂಟುವರೆ ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ ಅಂತೀರಿ. ಎಷ್ಟು ಕೊಟ್ರಿ ಅವ್ರಿಗೆ ಸಂಬಳನ? ಡಿ ಗ್ರೂಪ್ ನೌಕರರಿಗೆ ಎಷ್ಟು ಕೊಡ್ತಾರೆ ಏಜೆನ್ಸಿ ಅವರು?
ಸರ್ ಏ ಸರ್ ಏನಿದೆಯೋ ಅದನ್ನ ಕರೆಕ್ಟಾಗಿ ಒಂದು
ಅಲ್ಲೇ ಏನಿದೆ ಅಂದ್ರೆ ಎಷ್ಟು ಕೊಡ್ತಾ ಇದೀರಿ ಸರ್? ಸರ್ಕಾರದಿಂದ ಎಷ್ಟು ಬಂತು?
ಲೇಬರ್ ಲೇಬರ್ ರೂಲ್ಸ್ ಪ್ರಕಾರ ನಾವು
ಆಯ್ತು, ನಮಗೂ ಗೊತ್ತಿದೆ ಲೇಬರ್ ರೂಲ್ಸ್. ಹನ್ನೆರಡು ಎಂಟುನೂರು ಮೈನಸ್ ಹದಿನೆಂಟು ಸಾವಿರ, ಸರ್ಕಾರದಿಂದ ಬರೋದು ಹದಿನೆಂಟು ಸಾವಿರ, ಐದೂವರೆ ಸಾವಿರ ಇವ್ರ ಕಮಿಷನ್
ಸರ್ ಒಬ್ಬೊಬ್ಬರಿಗೆ ಒಂದೊಂದು ಇದಿದೆ.
ಸರ್.
ಲೇಬರ್
ಅದು ಗೊತ್ತಿದೆ ನಿಮ್ಗೆ, ಪೂರ್ಣ ದಾಖಲಾತಿ ಇಲ್ಲೇ ಕೊಡ್ತೀನಿ. ಎತ್ಕೊ ಬಂದ್ರೆ ಬರತ್ತಲ್ಲಿ ಕಾರ್ಲೆಲ್ಲ ದಾಖಲಾತಿನೆಲ್ಲ ದಾಖಲಾತಿ ಎಲ್ಲ ಬೇಕಾ ಸರ್ ನಿಮ್ಗ?
ಇದೆ.
ಮತ್ತೆ
ನಾವು ಯಾರ್ದು ಕೇಳಿ ಯಾರ ಹತ್ರನಾದ್ರು ಒಂದು
ಸರ್, ನಮ್ಗ ಸಂಬಳ ಇಲ್ಲ ಅಂದ್ಮೇಲೆ ಅವ್ರ ಜೀವನ ಮಾಡೋದು ಹೆಂಗೆ ನೀವು ಹೇಳಿ?
ಇಲ್ಲ, February, March, April, May ಮಾಡಿಸ್ಕೊಡ್ತೀವಿ ಈಗ.
June June ಇವತ್ತು ಎಷ್ಟು ಡೇಟು?
ಕೀ ಬಂದ್ರೆ
ಎಷ್ಟಪ್ಪ ಡೇಟು? ನಮ್ಗೇನು ಮರ್ತಿರ್ಬಿಟ್ರೆ ಡೇಟ್ ಇವತ್ತು ಎಷ್ಟ? ಹಾ, ಹತ್ತು
ಸರ್ ಮಾಡಿ ಕಳಿಸಿ, ಬೆಂಗಳೂರಿಗೆ ಕಳಿಸಿ ಒಂದು ತಿಂಗಳಾಯ್ತು ಸರ್.
ನಂಗೆ ಗೊತ್ತಿಲ್ಲ.
ಅದೆಲ್ಲ ರೂಲ್ಸ್ ಪ್ರಕಾರ ಗೌರ್ಮೆಂಟ್
ಹೌದ್ರಿ, ರೂಲ್ಸ್ ಪ್ರಕಾರ ಅವನ್ನ ಏಳು ಗಂಟೆಗೆ ಬಂದು ಎಫೆಕ್ಟ್ ಹಾಕಿ ಸೈನ್ ಹಾಕ್ತಿದ್ರೆ ಅಂತ ಅದು ರೂಲ್ಸ್ ಅಲ್ವಾ? ಹತ್ತು ಗಂಟೆ ಬಂದ್ರೆ ಒಪ್ಕೊಂಡ್ರೆ ಅವ ಒಪ್ಕೊಂತೀರೇನ್ರಿ?
ಏನು ಹೇಳಕ್ಕಾಗಲ್ಲ ಸರ್,
ಒಳ್ಳೆ ಕ- ಈಗ ಆಯ್ತಪ್ಪ ರೂಲ್ಸು.
ನಾವೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಮತ್ತೆ ವಾಪಸ್ಸು ಮೈಸೂರಿಗೆ ಹಾಕಿದ್ದೀನಿ. ಅಲ್ಲಿ ಮೈಸೂರಲ್ಲೇ ಮಾಡಿಸ್ಕೊಳ್ಳಿ ಅಂತ ಬಿಲ್ ವಾಪಸ್ ಕಳಿಸಿದ್ರು. ಬೆಂಗಳೂರಿಂದ ವಾಪಸ್ ಕಳಿಸಿದ್ರು. ವಾಪಸ್ ಕಳಿಸಿದ್ದನ್ನ ನಾವು ಇಲ್ಲಿ ಬಿಲ್ ಮಾಡ್ಬಿಟ್ಟು ಮೈಸೂರಿಗೆ ಕಳಿಸಿದ್ವಿ. ಮೈಸೂರಿಗೆ ಕಳಿಸೋ ಅಷ್ಟೊತ್ತಿಗೆ ಅಲ್ಲಿರೋ ಹಳೆ ಡಿ ಜೆ ಡಿ ಸಾಹೇಬ್ರನ್ನ ಚೇಂಜ್ ಮಾಡಿ ಹೊಸೊಬ್ರು ಮಾಡಿದ್ವಿ. ಹೊಸಬ್ರು ಮಾಡಿದಾಗ ಅದನ್ನ ಪಾಸ್ ಮಾಡ್ಬೇಕು ಅಂದ್ರೆ ಡಿಜಿಟಲ್ ಕೀ ಅಂತ ಒಂದು ಕೀ ಬರುತ್ತೆ. ನಾನು ಅದನ್ನ ಡಿಜಿಟಲ್ ಕೀ ಹಾಕಿ ಸೈನ್ ಹಾಕಿ ಕಳ್ಸೋದು. ಅದನ್ನ ಅವ್ರು ಅಪ್ರೂವ್ ಮಾಡ್ಬೇಕು, ನೋಡ್ಬಿಟ್ಟು ಬಿಲ್ಲ ಇದು ಸರಿ ಇದೆಯಾ ಇಲ್ಲ ಅಂತ ಹೇಳಿ. ಅದು ಅಪ್ರೂವಲ್ ಆಗಿ ಬಂದ್ಮೇಲೆ ನಾನು ಇಲ್ಲಿ ಅದನ್ನ ಸೈನ್ ಮಾಡಿ ಟ್ರೆಜರಿಗೆ ಕಳಿಸ್ತೀನಿ. ಅದು ಏನಾಯ್ತು, ಹೊಸ ಸಾಹೇಬ್ರನ್ನ ಚೇಂಜ್ ಮಾಡಿಬಿಟ್ರು. ಒಂದು ವಾರ ಆಯ್ತು, ಒಂದು ಮೂವತ್ತೊಂದು ಹಾಂ ಮೂವತ್ತೊಂದಕ್ಕೇನೋ ಚೇಂಜ್ ಆದವರು. ಜಾಸ್ತಿ ಇರ್ಬೇಕು. ಅದು ಸ್ವಲ್ಪ ಅವ್ರು ಏನೋ ಅದು ಪ್ರಾಬ್ಲಮ್ ಆಯ್ತು ಅಲ್ಲಿ, ಚೇಂಜ್ ಓವರ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಚೇಂಜ್ ಓವರ್ ಪ್ರಾಬ್ಲಮ್ ಆಯ್ತು. ಟೆಂಡರ್ ನಾವ್ಯಾವ್ದು ಇಲ್ಲ, ಎಲ್ಲ ಟೆಂಡರ್ ಮುಖಾಂತರ ತಗೊಂಡಿದ್ದೀವಿ. ಈಗ ಅದು ಚೇಂಜ್ ಆದಾಗ ಹೊಸ ಮೇಡಮ್ ಚಾರ್ಜ್ ತಗೊಂಡಿದ್ದಾರೆ ಅವ್ರದ್ದು. ಡಿ
ಟೋಟಲ್ ಸ್ಯಾಂಕ್ಷನ್ ಪೋಸ್ಟ್ ಐವತ್ತೆರಡು ಸಾವಿರನ ಐವತ್ಮೂರು ಸಾವಿರನ ಇದೆ ಎಲ್ಲ Group A, Group B, Group C, Group D. Group D ಬಂದ್ಬಿಟ್ಟು ಆಕ್ಚುಲ್ ಆಗಿ ಗ್ರೂಪ್ ಡಿನೇ ಮೇನ್ ನಮ್ಗೆ ಹಾಸ್ಪಿಟಲ್ ವರ್ಕ್ ಮಾಡಕ್ಕೆ ಮತ್ತೆ ಎಲ್ಲಾ ಕಡೆನೂ ಆರೋಗ್ಯ ಇಲಾಖೆಯಲ್ಲಿ. ಆರೋಗ್ಯ ಇಲಾಖೆಯಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿದೆಯೋ ಅದರಲ್ಲಿ ಹತ್ತತ್ರ ಎಂಬತ್ತು ಪರ್ಸೆಂಟ್ ಗ್ರೂಪ್ ಡಿ ಹತ್ತು ವರ್ಷದಿಂದ ನೇಮಕಾತಿ ತಗೊಂಡಿಲ್ಲ ತಗೊಂಡಿಲ್ಲ ಈ ಪ್ರಾಬ್ಲಮ್ ಏನಂದ್ರೆ ನೇಮಕಾತಿದೇ ಪ್ರಾಬ್ಲಮ್ ಆಗಿದೆ. ಆಮೇಲೆ ಏನಾಗುತ್ತೆ ಈ ಪ್ರಾಬ್ಲಮ್, ನನ್ನ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ಯಾವಾಗ ಸಾಲ್ವ್ ಆಗ್ಬೋದಂದ್ರೆ ಇವಾಗ ನೋಡಿ, ನ್ಯಾಷನಲ್ ಹೆಲ್ತ್ ಮಿಷನ್ ಇದೆಯಲ್ಲ, ಈ ನಮ್ಮ ಸಿಸ್ಟರ್ಗಳು ಡಾಕ್ಟರ್ಗಳು ಅದ್ರಲ್ಲಿ ತಗೊಂಡಿದಾರಲ್ವಾ, ಅವ್ರಿಗೇನಾಯ್ತು, ಫಸ್ಟ್ ಏಜೆನ್ಸಿಯಿಂದ ಸಂಬಳ ಬರ್ತಿತ್ತು. ಡೈರೆಕ್ಟ್ ಆಗಿ ಏನ್ ಮಾಡ್ಬಿಟ್ಟಿದ್ದಾರೆ, ಕೇಟು ಅಂತ ಮಾಡಿದ್ದಾರೆ. ಡೈರೆಕ್ಟ್ ಆಗಿ ನಮ್ಗೆ ಪರ್ಮನೆಂಟ್ ಆಗಿ ಹೆಂಗ್ ಸಂಬಳ ಆಗುತ್ತೋ ಅದೇ ತರ ಆಗುತ್ತೆ. ಸೊ ಇದು ಇವಾಗ ನೀವು ರೈತರ ಸಂಘದವ್ರದ್ದೆಲ್ಲ ಸೇರಿ ಒಂದ್ ನನ್ ರಿಕ್ವೆಸ್ಟ್ ಏನಂದ್ರೆ, ಸರ್ಕಾರದ ಮೇಲೆ ನೀವು ಒಂದ್ ಪ್ರೆಷರ್ ಹಾಕ್ಬೇಕು. ಏನಂದ್ರೆ ಇವ್ರಿಗೂ ಅಂಡರ್ ಕೆ ಟು ತಂದ್ಬಿಟ್ರೆ, ಅಂದ್ರೆ ನನ್ನ ಅನಿಸಿಕೆ ಸರ್, ನಾನು ಹೇಳ್ತಾ ಇರೋದು, ಇದು ತುಂಬಾ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ ಇದರಲ್ಲಿ. ಬಟ್ ಕೆ ಟು ಅಲ್ಲಿ ಏನಾದ್ರೂ ಸ್ಯಾಲ್ರಿ ಆಯ್ತು ಅಂದ್ರೆ ಇದು ಯಾವ ಪ್ರಾಬ್ಲಮ್ಸ್ ಇರಲ್ಲ, ಎನ್ ಎಚ್ ಎಂ ಅವ್ರಿಗೆ ಹೆಂಗಾಗುತ್ತೋ ಹಂಗಾಗುತ್ತೆ.
ನೀವು ಹಾಕಂಗಿಲ್ಲ, ಅವ್ರ ಡೈರೆಕ್ಟ್ ಅಲ್ಲಿ ಬರುತ್ತೆ.
ಆಮೇಲೆ ಇದು ಈ ಪ್ರಾಬ್ಲಮ್ ಬರೋಣ. ಇವಾಗ ಇವಾಗ ಏನಾಗಿದೆ ಸರ್, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಏನೇನಾಗಿದೆ ಅಂತ ಇವಾಗ ನಮಗೂ ಅರ್ಥ ಆಗುತ್ತೆ. ಇವಾಗ ನಾವು ಅಷ್ಟು ಸಂಬಳ ತಗೊಂಡೆ, ನಾವೇ ಸರ್ ಆಗ್ಲಿ ನಾವಾಗ್ಲಿ ತಗೊಂಡ್ರು ಒಂದು ತಿಂಗಳು ಸಂಬಳ ಆಗಿಲ್ಲ ಅಂದ್ರೂ ನಮ್ಮ ಮನೆಗಳಲ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ.
ಇದೆ ಸರ್, ಇದೆ.
ನಮ್ ತಂದೆನೂ ಗ್ರೂಪ್ ಡಿನೇ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ಗ್ರೂಪ್ ಡಿಗೆ ತುಂಬಾ ನಾನು ಹೆಲ್ಪ್ ಮಾಡಕ್ ಬರ್ತಾ ಇರ್ತೀನಿ. ಸರ್ ಕಡೆಯಿಂದ ಏನಾಗಿದೆ, ಈ ಟೆಕ್ನಿಕಲ್ ಎರರ್ಸ್ ಇರೋದ್ರಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು. ಇವಾಗ ಡಿ ಜೆ ಡಿ ಚೇಂಜ್ ಆಗಿದೆ.